ಬಹಿರಂಗ ಸಮಾವೇಶದ ಕೊನೆಯ ದಿನ ಮಂಡ್ಯದಲ್ಲಿ ಸುಮಲತಾ ಅಂಬರೀಶ್ ಅವರು ಅಂಬರೀಶ್ ಅಭಿಮಾನಿಗಳ, ಮಂಡ್ಯ ಜನತೆಯ ಸ್ವಾಭಿಮಾನವನ್ನ ಬಡಿದೆಬ್ಬಿಸಿದ್ದಾರೆ. ಮಂಡ್ಯದ ಕಾಳಿಕಾಂಬಾ ದೇವಾಲಯದ ಬಳಿ ಆಯೋಜಿಸಿದ್ದ ಸ್ವಾಭಿಮಾನಿಗಳ ಸಮ್ಮಿಲನ ಸಮಾವೇಶದಲ್ಲಿ ಭಾವನಾತ್ಮಕವಾಗಿ, ಆಕ್ರೋಶಭರಿತವಾಗಿ, ವ್ಯಂಗ್ಯವಾಗಿ ಸರ್ವ ರೀತಿಯಲ್ಲಿ ಸುಮಲತಾ ಅವರು ಮಾತನಾಡಿದ್ದಾರೆ. ಅವರ ಪ್ರತಿ ಮಾತಿಗೂ ನೆರೆದಿದ್ದವರು ಚಪ್ಪಾಳೆ ತಟ್ಟಿ ಸ್ವಾಗತಿಸಿದ್ದಾರೆ. ನಿಮ್ಮಲ್ಲಿ ನಾನು ಕೇಳುತ್ತಿರುವುದು ಮತವನ್ನಲ್ಲ, ಮಂಡ್ಯದ ಸ್ವಾಭಿಮಾನವನ್ನ ಎಂದು ಭಾವೋದ್ವೇಗದಿಂದ ಹೇಳಿದ ಸುಮಲತಾ, ಅಂಬರೀಶ್ ಅವರನ್ನ ಎದೆಯಲ್ಲಿ ಇಟ್ಟುಕೊಂಡಿರುವ ನೀವು ನನ್ನನ್ನ ಕೈ ಬಿಡಬೇಡಿ ಎಂದು ಮನವಿ ಮಾಡಿದ್ದಾರೆ. ನನ್ನ ಎದುರಾಳಿಗಳು ರಾಕ್ಷಸ ರಾಜಕಾರಣ ಮಾಡಿದ್ದರು. ಅವರ ವಿರುದ್ಧ ನಾನು ಚುನಾವಣೆಗೆ ಸ್ಪರ್ಧಿಸಿರುವುದು ಅವರಿಗೆ ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಹೆಣ್ಣೆಂಬ ಕನಿಷ್ಠ ಗೌರವವೂ ಇಲ್ಲದೆ ನಡೆದುಕೊಂಡರು ಎಂದು ದೂರಿದ ಅವರು, ಸಿಎಂ ಅವರಿಗೆ ಯೋಧರು, ಮಹಿಳೆ, ರೈತರ ಬಗ್ಗೆ ಗೌರವ ಇಲ್ಲ, ಅವರಿಗೆ ತಮ್ಮ ಕುಟುಂಬ, ಮಗನ ಮೇಲೆ ಪ್ರೀತಿ ಅಷ್ಟೇ ಅಂತ ಹೇಳಿದ್ದಾರೆ. ಅಂಬರೀಶ್ ಪಾರ್ಥಿವ ಶರೀರವನ್ನ ಮಂಡ್ಯಕ್ಕೆ ನಾನು ಕರೆತಂದೆ ಎಂದು ಹೇಳುತ್ತಾರೆ. ಹಾಗಿದ್ದರೆ ಅಂಬರೀಶ್ ಅವರಿಗೆ ಅರ್ಹತೆ ಇರಲಿಲ್ಲ, ಅವರು ಕೇಂದ್ರ ಮಂತ್ರಿಗಳಾಗಿದ್ದರು, ಅವರಿಗೆ ಅರ್ಹತೆ ಇತ್ತು, ಅದಕ್ಕಾಗಿ ನೀವು ಕರೆತಂದಿರಿ, ಕರೆತರದೇ ಇದ್ದಿದ್ದರೆ ಮಂಡ್ಯದ ಜನ ಬಿಡ್ತಿರ್ಲಿಲ್ಲ ಅಂತ ಹೇಳಿದ್ದಾರೆ. ತಮ್ಮ ವಿರುದ್ಧ ಕುಮಾರಸ್ವಾಮಿ ಅವರು ಮಾಡಿದ ಎಲ್ಲ ಆರೋಪಗಳಿಗೂ ಸುಮಲತಾ ಅವರು ಉತ್ತರವನ್ನ ನೀಡಿದ್ದಾರೆ. ನನ್ನ ಪರವಾಗಿ ನಿಂತ ಎಲ್ಲರನ್ನ ನೀವು ಅವಮಾನಿಸಿದ್ದೀರಿ. ಯಶ್, ದರ್ಶನ್ ಅವರಿಗೆ ತೊಂದರೆ ಕೊಟ್ಟಿದ್ದೀರಿ. ಅವರ ವೈಯಕ್ತಿಕ ವಿಷಯವನ್ನ ಮಾತನಾಡಿದ್ದೀರಿ. ಅವರು ಮನಸ್ಸು ಮಾಡಿದ್ದರೆ ಒಂದೇ ನಿಮಿಷದಲ್ಲಿ ನಿಮ್ಮ ವೈಯಕ್ತಿಕ ವಿಷಯ ಹೊರಗೆ ಎಳೆಯಬಹುದಿತ್ತು. ಆದರೆ ನಾವು ಹಾಗೆ ಮಾಡುವವರಲ್ಲ, ನಾವು ಗೌರವಯುತ ರಾಜಕಾರಣ ಮಾಡುತ್ತೇವೆ ಎಂದು ಅವರು ಹೇಳಿದ್ದಾರೆ. ಭಾಷಣದ ಮಧ್ಯೆ ಭಾವೋದ್ವೇಗಕ್ಕೆ ಒಳಗಾಗಿ ಸುಮಲತಾ ಅವರು ಕಣ್ಣೀರು ಹಾಕಿದ್ದರು. ಆಗ ಜನರು ಅಳದಂತೆ ಮನವಿಯನ್ನ ಮಾಡಿದ್ದಾರೆ. ಅದಕ್ಕೆ ಪ್ರತಿಕ್ರಿಯೆ ನೀಡಿದ ಸುಮಲತಾ, ಈ ಕಣ್ಣೀರಿನ ಹಿಂದೆ ನೋವಿಲ್ಲ, ನೀವೆಲ್ಲ ಇದ್ದೀರೆಂಬ ಧೈರ್ಯವಿದೆ ಎಂದಿದ್ದಾರೆ. ನಾನು ಮರೆಯಬೇಕೆಂದುಕೊಂಡ ವಿಷಯವನ್ನ ಪದೇ ಪದೇ ಚುಚ್ಚಿ ನೆನಪು ಮಾಡಿ ಅವರು ಸಂತಸಪಟ್ಟರು ಅಂತ ಅಂಬರೀಶ್ ವಿಷಯವನ್ನ ಪದೇ ಪದೇ ಪ್ರಸ್ತಾಪಿಸಿದ್ದಕ್ಕೆ ಸುಮಲತಾ ಹೇಳಿದ್ದಾರೆ. ಉಚ್ಚಾಟನೆ ಮಾಡಿದ್ರೂ ಸಹ ಕಾಂಗ್ರೆಸ್ ಕಾರ್ಯಕರ್ತರು ಬೆಂಬಲವನ್ನ ನೀಡಿದ್ದಾರೆ. ಅವರನ್ನ ನಾನೆಂದೂ ಕೈಬಿಡೋದಿಲ್ಲ ಅಂತ ಹೇಳಿದ ಸುಮಲತಾ, ರೈತ ಸಂಘ, ಬಿಜೆಪಿ, ಮುಸ್ಲಿಂ ಸದಸ್ಯರು, ದಲಿತ ಸಂಘ, ಕನ್ನಡ ಸಂಘಗಳಿಗೆ ಧನ್ಯವಾದವನ್ನ ಅರ್ಪಿಸಿದ್ದಾರೆ. ನಿಮ್ಮನ್ನ ನಂಬಿ ಬಂದಿದ್ದೇನೆ, ನನ್ನ ಕೈ ಬಿಡಬೇಡಿ ಅಂತ ಸುಮಲತಾ ಅವರು ಮನವಿಯನ್ನ ಮಾಡಿದ್ದಾರೆ.